ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹಳ್ಳಿಯ ರೆಸಿಪಿನ ಶುರು ಮಾಡೋಣವಾ? ಇವತ್ತಿನ ವಿಡಿಯೋದಲ್ಲಿ ನೆನೆಸುವುದು ಬೇಡ, ಬೇಯಿಸುವುದು ಬೇಡ, ಟೊಮೆಟೊ ಬೇಡ, ಈರುಳ್ಳಿ ಬೇಡ, ದಿಢೀರಾಗಿ ಮಾಡುವಂಥ ಒಂದು ಹಳ್ಳಿ ವಿಧಾನದ ಸಾಂಬಾರು. ಬನ್ನಿ, ಇವಾಗ ನಾನು ಒಂದು 3 ಚಮಚದಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಹುರುಳಿಕಾಳು ಅದನ್ನು ಸಿಮ್ಮಲ್ಲೇ ಗರಿ ಗರಿಯಾಗಿ ಫ್ರೈ ಮಾಡ್ಕೊಂಬರ್ತೀನಿ. ಚೆನ್ನಾಗಿ ಫ್ರೈ ಮಾಡಬೇಕು, ಹೊತ್ತಕ್ಕೆ ಬಿಡಬಾರ್ದು. ನೋಡಿ, ಈ ಥರ ಸ್ವಲ್ಪ ಕೆಂಪು ಕಲರ್ ಆಗಬೇಕು, ಹಸಿ ಅಂಶ ಇರಬಾರ್ದು. ಇದನ್ನು ಇವಾಗ ಒಂದು ಬೌಲಿಗೆ ಹಾಕ್ಕೊಂಬರೋಣ. ಇದು ತಣ್ಣಗಾಗಲಿ, ಅಲ್ಲಿವರೆಗೂ ಒಂದು ಪಾತ್ರೆಗೆ ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಸಾಂಬಾರು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಒಂದು 3 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇಲ್ಲಿ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೆ, ಅದರ ರಸ ಕೂಡ ನಾನು ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಪಾತ್ರೆಗೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿಣ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ನಾವು ಹಸಿಮೆಣಸಿಕಾಯಿ ಅಥವಾ ಒಣಮೆಣಸಿಕಾಯಿ ಆದರೂ ಹಾಕ್ಕೋಬೋದು. ಒಂದೆರಡು ಒಣಮೆಣಸಿಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಸಣ್ಣ ತುಂಡು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬೆಲ್ಲ ಹಾಕಿದರೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈ ನೀರನ್ನು ಕುದಿಸ್ಕೊಂಬರೋಣ. ಕುದೀತಾ ಇರಲಿ, ಅಲ್ಲಿವರೆಗೂ ಹುರುಳಿಕಾಳನ್ನು ಪುಡಿ ಮಾಡ್ಕೊಂಬರೋಣ. ಈ ಥರ ಪುಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಮಸಾಲೆಯಲ್ಲಿ ಸಿಗೋಲ್ಲ ಇದು. ಫಸ್ಟು ಪುಡಿ ಮಾಡೋಣ ಇದನ್ನು. ನೋಡಿ, ಈಗ ಪುಡಿ ಮಾಡ್ತಾಯಿದ್ದೀನಿ. ಈಗ ನಮ್ಮ ಪುಡಿ ರೆಡಿ ಆಯಿತು. ನೋಡಿ, ಇಷ್ಟು ಪೌಡ್ರ್ ಆದರೆ ಸಾಕಾಗುತ್ತೆ. ಇದಕ್ಕೊಂದು ಖಾರ ಹಾಕ್ಕೊಂಬರೋಣ. ನಾವು ಖಾರದ ಪುಡಿ, ಧನಿಯಾ ಪುಡಿನಾದರೂ ಹಾಕೋಬೋದು, ಇಲ್ಲಾಂದರೆ ಮನೆಯಲ್ಲಿ ಸಾಂಬಾರು ಪುಡಿ ಇದ್ದರೆ ಸಾಂಬಾರು ಪುಡಿನ 2 ಚಮಚ ಹಾಕ್ಕೋಬೇಕು. ನಾನಿಲ್ಲಿ ಒಂದೆರಡು ಚಮಚ ಸಾಂಬಾರು ಪುಡಿ ಹಾಗೆ ಒಂದು ಸಣ್ಣ ಬೌಲಲ್ಲಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ನಮ್ಮ ಮಸಾಲ ರೆಡಿ ಆಯಿತು. ದಿಢೀರ್ ಮಸಾಲ ರೆಡಿ ಆಯಿತು. ಎಷ್ಟು ಬೇಗವಾಗಿ ಅದೇ ಒಂದು ರುಚಿಯಲ್ಲಿ ಈ ಒಂದು ಹುರುಳಿಕಾಳು ಸಾಂಬಾರನ್ನು ನಾವು ಮಾಡ್ಬೋದಲ್ವ. ನೋಡಿ, ಈ ನೀರು ಕೂಡ ಕುದೀತಾ ಇದೆ. ಇದಕ್ಕೆ ಇವಾಗ ರುಬ್ಬಿರೋ ಮಸಾಲ ಹಾಕ್ಕೊಳ್ಳೋಣ. ನಿಮಗೇನು ಡಿಫ್ರೆನ್ಸ್ ಇರಲ್ಲ, ನೀವು ಅದನ್ನು ನೆನೆಸಿ ಅಥವಾ ಕುಕ್ಕರಲ್ಲಿ ವಿಶಿಲ್ ಹಾಕಿಸಿ ಮಾಡೋದ್ರೊಳಗೆ ಎಷ್ಟೊಂದು ಟೈಮ್ ವೇಸ್ಟ್ ಆಗುತ್ತೆ. ಈ ಒಂದು ಇದರಲ್ಲಿ ನಿಮಗೆ ಹುರುಳಿಕಾಳು ಇದ್ದರೆ ನಿಮಗೆ ತಿನ್ಬೇಕನ್ಸಿದಾಗ ನಾವು ಇದನ್ನು ಮಾಡ್ಕೊಬೋದು. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ದಿಢೀರ್ ಸಾಂಬಾರು ರೆಡಿ ಆಗ್ತಾ ಇದೆ. ಒಂದು ಒಗ್ಗರಣೆ ತೊಗೊಳ್ಳೋಣ. ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, ಇಲ್ಲಿ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಟಾಪಟ ಸೌಂಡ್ ಬಂದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡರಿಂದ 3 ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಒಗ್ಗರಣೆ ರೆಡಿ ಆಯಿತು. ಇವಾಗ ನೋಡಿ, ಸಾಂಬಾರು ಕುದೀತಾ ಇದೆ. ಈ ಒಂದು ಬಿಸಿ ಬಿಸಿ ಒಗ್ಗರಣೆನ ಬಿಸಿ ಬಿಸಿ ಹುರುಳಿ ಕಟ್ಟಿನ ಸಾಂಬಾರಿಗೆ ಹಾಕ್ಕೊಳ್ಳೋಣ. ಎಷ್ಟು ಘಮ ಘಮ ಸ್ಮೆಲ್ ಬರ್ತಾ ಇದೆ. ಪಟ್ಟನೆ ಹುರುಳಿ ಕಟ್ಟಿನ ಸಾಂಬಾರು ತಿನ್ನಬೇಕು ಅನಿಸಿದರೆ ಪಟಾಪಟ್ ಇದೇ ಥರ ಮಾಡಿ ನೋಡಿ. ನಿಮ್ಗೆ ಯಾವುದೇ ಆದ ರುಚಿ ಡಿಫ್ರೆಂಟ್ ಗೊತ್ತಾಗಲ್ಲ. ಇದಕ್ಕೆ ಒಂದು ಹಸಿ ಕೊತ್ತಂಬರಿ ಹಾಕ್ಕೊಂಡು ಬಂದರೆ ನಮ್ಮ ಬಿಸಿ ಬಿಸಿ ಸಾಂಬಾರು ರೆಡಿ ಆಯಿತು. ಇವಾಗ ಅನ್ನದ ಜೊತೆ ಸರ್ವ್ ಮಾಡೋಣ. ನಾನಿಲ್ಲಿ ಒಂದು ಬೌಲ್ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇದ್ದರೆ ಸ್ವಲ್ಪ ತುಪ್ಪ ಹಾಕಿ. ಈಗ ಸಾಂಬಾರು ಬಿಸಿ ಬಿಸಿ ನಮ್ಮ ಕಟ್ಟಿನ ಸಾಂಬಾರು, ಹಾಗೆ ಜೊತೆಗೆ ಈರುಳ್ಳಿ ಇದ್ದರೆ ಮಸ್ತ್ ಊಟ ಆಗುತ್ತೆ. ದಿಢೀರಾಗಿ ಮಾಡುವಂಥ ಸಾಂಬಾರು. ಇವತ್ತಿನ ಹಳ್ಳಿ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.